ಫ್ರೆಂಡ್ಸ, ವಿಡಿಯೋನ ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡತ್ತೀನಿ. ಪ್ಲೀಸ್ ಇಲ್ಲಿ ಸ್ಕಿಪ್ ಮಾಡಾರ್ದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾಕಂದ್ರೆ ಭಾಳ ಕಷ್ಟಪಟ್ಟೀನಿ ರೀ ವೀಡಿಯೋ ಮಾಡ್ಲಕ್ಕ. ಹಾಗಾಗಿ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ನೋಡಿ ಸಪೋರ್ಟ್ ಮಾಡಿರಿ. ಇದು ನೋಡಿರಿ ಫ್ರೆಂಡ್ಸ, ನಮ್ಮದು ಇಟ್ಟಿಗೆ ಎಲ್ಲಮ್ಮ ಇದು ದೇವಸ್ಥಾನ ರೀ. ಇಟ್ಟಿಗೆ ಎಲ್ಲಮ್ಮ ರೀ. ಇದು ನಮ್ಮದು ಅಣ್ಣಂದು ತವ ಅಂದ್ರೆ ನಮ್ಮ ತವ್ರ ಮನೆದು ದೇವ್ರು ರೀ, ಹೆಣ್ಮಗಳು ಎಲ್ಲಮ್ಮ ರೀ. ಭಾಳ ಅಂದ್ರೆ ಭಾಳ ಖಡಕ್ ರೀ. ಇರ್ಬ ದೇವ್ರ ಚಿನ್ಮಗಿರಿ ಇರ್ಬ ದೇವ್ರ ಮನೆ ದೇವ್ರ ಅಂದ್ರೆ ನನ್ನ ನಮ್ಮ ಅಣ್ಣವ್ರದ್ದು, ನನ್ನ ತವ್ರ ಮನೆದು. ಮತ್ತು ಇಟ್ಟಿಗೆ ಎಲ್ಲಮ್ಮ ಆಕಿನೂ ಮನೆ ದೇವ್ರು ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖಡಕ್ ರೀ. ನಮ್ಮ ಅಣ್ಣ ಯಾವಾಗ ಬರ್ತಿರ್ಬೇಕು ರೀ, ಬಟ್ ನಾ ಬಂದು ನೋಡಿರಿ ಮಿನಿಮಮ್ ಒಂದು ಹತ್ತು ವರ್ಷರ ಆಯ್ತು ನೋಡಿರಿ ಫ್ರೆಂಡ್ಸ ನಾ ಬಂದು. ಅವಾಗ ನಮ್ಮ ಮಮ್ಮಿ ಕರ್ಕೊಂಬಂದಿದ್ದಳು ನಂದು ಹೊಸ್ದಾಗಿ ಮದ್ವೆ ಆದ್ಮ್ಯಾಗ ರೀ. ಬಂದು ದರ್ಶನ ಅದು ಮಾಡಿದ್ದೇವೆ ರೀ ಫ್ರೆಂಡ್ಸ. ಬುಕ್ಕುಳ ದಿನ ಹತ್ತು ವರ್ಷ ಆಯ್ತು ನೋಡಿರಿ ಫ್ರೆಂಡ್ಸ. ಹತ್ತು ವರ್ಷದ ಮ್ಯಾಗ ನಾ ನನ್ನ ತವ್ರ ಮನೆ ಮನೆ ದೇವ್ರಿಗೆ ದರ್ಶನ ಮಾಡಕ್ಕೆ ಬಂದೀನಿ ರೀ. ಖುಷಿ ಆಯಿತು ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಖುಷಿ ಐತ್ರಿ ಫ್ರೆಂಡ್ಸ. ಇದನ್ನು ಚಿಣಮಗೇರಿ ಬಲ್ಲೇ ಬರ್ತಂತೆ ರೀ. ಚಿಮ್ ಚಿಣಮಗೇರಿದಿಂದ ಎರಡು ಕಿಲೋಮೀಟರ್ ಅಂತ ರೀ. ನಂಗೆ ಗೊತ್ತಿದ್ದಿಲ್ಲ ಇಲ್ಲೇ ಸನಿ ಆತಂತೇಳಿ. ನಮ್ಮ ಅಣ್ಣ ಹಾಗೆ ನಡಿ ದರ್ಶನ ಮಾಡ್ಕೊಂಬರಮ ಅಂತೇಳಿ ಅಂದರು. ಇಲ್ಲಿ ತನಕ ಬಂದಿದ್ದೇವೆ ಮತ್ತು ಯಾಕೆ ಹೋಗ ಎಲ್ಲಮ್ಮನ ದರ್ಶನ ಮಾಡಮ ಅಂತೇಳಿ ಅಂದರು. ಹಾಗಾಗಿ ಬಾಗಿಲೇನ ತೆರ್ದಿದ್ದಿಲ್ಲ ರೀ ಫ್ರೆಂಡ್ಸ ದೇವ್ರದ್ದು ಗುಡಿದು. ಹೋ ಬಾಗಿಲು ತೆರ್ದಿದ್ದಿಲ್ಲ ರೀ. ನಾವು ಬರೋದು ಬರೋದಾಗ ಹುಡುಗ ಬಂದು ಬಾಗಿಲು ತೆರೆದ, ಹಂಗೆ ದರ್ಶನ ಮಾಡ್ಕೊಂಡ್ರೈತೆ ಅಂತೇಳಿ ಒಳಗೆ ಹೊಂಟಿದ್ದೇವೆ ರೀ. ಹಾಗೆ ನೀವು ದರ್ಶನ ಮಾಡ್ಕೊರಿ ಫ್ರೆಂಡ್ಸ. ಗುಡಿ ಹೆಂಗದ ಕಮೆಂಟ್ ಹಾಕ್ರಿ. ಯಾರ್ದಾದ್ರೂ ಇಟ್ಟಿಗೆ ಎಲ್ಲಮ್ಮ ಅಂದ್ರೆ ಮನೆ ದೇವ್ರು ಇದ್ರು ಅಂದ್ರೂ ಕಮೆಂಟ್ ಹಾಕ್ರಿ. ಯಾರ್ಯಾರೆಲ್ಲ ಗುಡಿ ನೋಡ್ರಿ ಅದ್ರದ್ದು ಕಮೆಂಟ್ ಹಾಕ್ರಿ. ನಾನು ಹತ್ತು ವರ್ಷದ ಮ್ಯಾಗ ಬಂದೀನಿ ರೀ, ಒಂಥರ ಖುಷಿ ಅಲ್ಲತ್ತದ ರೀ. ದರ್ಶನ ಮಾಡ್ಕೊರಿ. ನಂಗೆ ನೆನಪಿಲ್ಲ ರೀ ಗುಡಿ ಯಾವ ರೀತಿ ಇತ್ತು, ಒಳಗೆ ಹೆಂಗಿತ್ತು. ಅವಾಗ ಬಂದಿದ್ನಲ್ಲ ರೀ, ನಂಗೆ ಏನೂ ನೆನಪಿಲ್ಲ. ಈಗ ಬಂದಿನಲ್ಲಿ ಈಗ ನೆನ್ಪಿಟ್ಕೋತೀನಿ. ಅವಾಗ ನಾನು ಸಣ್ಣಕ್ಕಿದ್ದಾಗ ನೆನಪಿದ್ದಿದ್ದಿಲ್ಲ ರೀ ಫ್ರೆಂಡ್ಸ. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡೆವು, ದರ್ಶನ ಮಾಡ್ಕೊಂಡು ಒಳಗೆ ಹೊರಗೆ ಬರ್ತೀವಿ ರೀ. ಟೈಮು ಇರಲಿಲ್ಲ ರೀ ಫ್ರೆಂಡ್ಸ್, ಅವ್ರಿಗೆ ಬಾಡ್ಗೆ ಇತ್ತು ನಮ್ಮ ಅಣ್ಣಾಗ. ಹಾಗೆ ಜಾಸ್ತಿ ಕುಂದಿರ್ಲಿಲ್ಲ ರೀ ನಾವು. ಅವಾಗಿದ್ದು ಗುಡಿ ಕಟ್ಟಿದ್ರೆ ಏನು ಮಾಡ್ರಿ ನಂಗೆ ಅಷ್ಟು ನೆನಪಿಲ್ಲ ರೀ. ಇದು ಮಾತ್ರ ಇಲ್ಲಿ ಏನು ಮಾಡೈತೆ ನಂಗೆ ಪಕ್ಕ ನೆನಪಿಲ್ಲ, ಬಟ್ ಗುಡಿ ಅದು ಒಂದೇ ನೆನಪದ ರೀ. ಅದಕ್ಕೆ ಬಿಟ್ಟು ಏನಿಲ್ಲ. ಇಲ್ಲಿ ನೋಡ್ರಿ ನಾಗರ ಯಾವ ರೀತಿ ಇಲ್ಲಿ ಮಾಡ್ಯಾರ ಯಪ್ಪ. ನಂಗೆ ನೋಡಿ ಒಂದು ಒಂದು ಕ್ಷಣ ಮೈ ಜುಮ್ ಅನಿಸ್ಬಿಟ್ಟಿದೆ ಇದು ನೋಡಿ ನಂಗೆ. ಫುಲ್ ಅದು ಹ್ಯಾಂಗೆ ಮಾಡ್ಯಾರ ನೋಡಿರಿ ಫ್ರೆಂಡ್ಸ. ಖುಷಿನೇ ಆಯ್ತು ರೀ, ಮೈ ಒಂಥರ ಜುಮ್ ಅನ್ನಿಸ್ತು ನಂಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಜರ ಯಾರೂ ಇದ್ದಿದ್ದಿಲ್ಲ ರೀ ಜಾಸ್ತಿ ಜನ, ಗರ್ದಿ ಇದ್ದಿಲ್ಲ ರೀ, ಅಷ್ಟೇ ಕಮ್ಮಿ ಇತ್ತು. ಸೊ ನಾ ಗಣಗಾಪುರದೊಂದು ವೀಡಿಯೋ ಮಾಡಿ ಹಾಕಿದ್ರಿ ಫ್ರೆಂಡ್ಸ. ಅದು ಅಪ್ಲೋಡ್ ಮಾಡ್ಬೇಕಂದ್ರೆ ಏನೋ ಪ್ರಾಬ್ಲಮ್ ಅಲ್ಲತ್ತ ನಂಗೆ ಯೂಟ್ಯೂಬ್ ಒಳಗೆ, ಗೊತ್ತಿಲ್ಲ. ಸೊ ಅದು ನಾಳೆ ಅಪ್ಲೋಡ್ ಮಾಡ್ತೀನಿ ಗಣಗಾಪುರಕ್ಕೆ ಹೋಗಿದ್ದು. ಇದು ಇಟ್ಟಿಗೆಲ್ಲಮ್ಮ ಬಂದಿದ್ದು ನಾ ಇವಾಗ ಅಪ್ಲೋಡ್ ಮಾಡತ್ತೀನಿ. ಗಣಗಾಪುರದ್ದು ನಾಳೆ ನೋಡಮ್ರಿ ಏನೇನು ಆಗ್ಯದ ಏನಿಲ್ಲ ಚೆಕ್ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಇದು ಮಾತಂಗಿ ಗುಡಿ ಅಂತ ನೋಡಿರಿ, ಇಲ್ಲಿ ಎದ್ರಿ ಇರ್ತದೆ ರೀ ಮಾತಂಗಿ ಗುಡಿ ಅಂತ ಇದು. ಮ್ಯಾಗ ಬರ್ದ ನೋಡ್ರಿ ಮಾತಂಗಿ ಅಂತೇಳಿ. ಇಲ್ಲಿ ಚಾವಿ ಇತ್ತು, ಹಂಗೆ ಒಂದು ಸ್ವಲ್ಪ ದರ್ಶನ ಮಾಡ್ಕೊಂಡಿರ್ತೈತಿ. ಇಲ್ಲಿ ಬಂದ್ರೆ ಜಾಸ್ತಿ ಕ್ಲಿಯರಾಗಿ ಕಂಡಿಲ್ಲ ರೀ, ಯಾಕಂದ್ರೆ ಚಾವಿ ಹಾಕಿದ್ರು ನೋಡ್ಬೇಕಂತೇಳಿ ಅಂದ್ರೆ ಒಳಗೆ ಚಾವಿ ಹಾಕಿದ್ರು. ಹಾಗಾಗಿ ಏನೋ ವೀಡಿಯೋ ಮಾಡೋಕೆ ಹೋಗ್ಲಿಲ್ಲ ಅಲ್ಲಿ. ಸೊ ಒಂಥರ ಖುಷಿ ಐತ್ರಿ. ಜಾತ್ರೆ ಯಾವಾಗ ಇರ್ತದೆ ನಂಗೆ ಅಷ್ಟು ನೆನಪಿಲ್ಲ. ಥಂಡಿ ದಿನದಾಗೆ ಇರ್ತದೆ ಜಾತ್ರೆ. ಒಟ್ಟು ಗರ್ದಿ ಏನಿಲ್ಲ ಅಂತ ಪರಿ ಖಾಲಿ ಹೊತ್ನಾಗ ಜಾತ್ರೆಗಂತೂ, ಜಾತ್ರೆ ಇದ್ದ ಟೈಮ್ನಾಗಂತೂ ಇದು ಹ್ಯಾಂಗೆ ಚಿಕ್ಕಮಗಳೂರು ಜಾತ್ರೆ ನೋಡಿರಿ, ನಿಂದ್ರಕ್ಕೆ ಸುದ್ನ ಜಾಗ ಇರಲ್ಲ, ಅಂಥ ಪರಿ ಗರ್ದಿ ಇರ್ತದೆ ರೀ ಇಲ್ಲೂ. ಯಾಕಂದ್ರೆ ಜಾತ್ರೆ ಟೈಮ್ನಾಗೆ ಬಂದಿದ್ರಿ. ಅವಾಗ ನಮ್ಮ ಮಮ್ಮಿ ಜೊತೆ ಕರ್ಕೊಂಡು ಬಂದಳು ಮಮ್ಮಿ. ನಾ ನಮ್ಮ ತಂಗಿ ಇಬ್ಬರು ಬಂದಿದ್ದೆ ಜಾತ್ರೆಗೆ ಅಂತೇಳಿನೇ. ಒಂಥರ ಖುಷಿ ಐತ್ರಿ. ಜಾಸ್ತಿ ಏನು ಕುಂದ್ರಕ್ಕೆ ಹೋಗಿಲ್ಲ, ಅಟ್ಟೆ ಒಂದು ಐದು ನಿಮಿಷ ಕೂತೆವು. ಮುಂದೆ ನಮ್ಗೆ ಹೋಗೋದಿತ್ತು, ಇನ್ನೂ ಊಟ ಗೀಟ ಏನೂ ಮಾಡಿದ್ದಿಲ್ಲ ರೀ. ಬರೀ ನಾ ಅದೇನು ಪ್ರಸಾದ ತೊಗೊಂಡಿದ್ದೇವೆ ಅಂತೋಲಿ ಅಲ್ಲೇ ಅಟ್ಟೆ ರೀ, ಊಟ ಏನು ಮಾಡಿದ್ದಿಲ್ಲ. ಭಾಳ ಅಂದ್ರೆ ಭಾಳ ಲೇಟ್ ಆಗ್ಲಕತ್ತಿತ್ತು. ಸೊ ದರ್ಶನ ಮಾಡಿ ನಮಗೆ ಖುಷಿ ಐತ್ರಿ ಫ್ರೆಂಡ್ಸ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಇಲ್ಲಿ ಟ್ಯಾಂಗ್ ಹೊಡ್ಲಿಕತ್ತಾರ ನೋಡಿರಿ ಅಣ್ಣವರು. ಇದಕ್ಕೆ ವಾಯ್ಸ್ ಓವರ್ ಹಾಕ್ಲಕತ್ತೀನಿ ರೀ, ನಮ್ಮ ಮೊಬೈಲ್ ಒಂದು ಸ್ವಲ್ಪ ಪ್ರಾಬ್ಲಮ್ ಅದ, ಅದಕ್ಕಾಗಿ ನೀವು ವಾಯ್ಸ್ ಓವರ್ ಹಾಕ್ಲಿಕತ್ತೀನಿ ರೀ. ಟ್ಯಾಂಗ್ ಹೊಡ್ಲಿಕತ್ತಾರ ನೋಡ್ರಿ ಇಲ್ಲಿ. ಅಣ್ಣ ಎರಡು ಟ್ಯಾಂಕ್ ತೊಗೊಂಬಂದಿರು. ನಾವೆಲ್ಲ ಗಲ್ಲಾಕಿ ಹಾಕಿದ್ದೀವಿ ರೀ, ಮನೆ ದೇವ್ರಲ್ರಿ ಅವರು, ಅದಕ್ಕೆ ಎರಡು ಟ್ಯಾಂಕ್ ಹೊಡೆದ್ರತ್ತೆ. ನಮ್ಮ ಅಣ್ಣ ಎರಡು ಟ್ಯಾಂಕ್ ಹೊಡೆದೋಕತ್ತೀವಿ ರೀ. ಫೋನ್ ಮ್ಯಾಗ ಫೋನ್, ಫೋನ್ ಮ್ಯಾಗ ಫೋನ್ ಬರ್ಲತ್ತೀವ್ರಿ ನಮ್ಮ ಅಣ್ಣಗೆ. ಅವ್ನಿಗಂತೂ ಏನು ದಮ್ಮೇ ಇದಾಗಲಾಗೈತೆ ರೀ, ಹೋಗೋದ ಹೋಗೋದು ಅಂತೇಳಿ. ಇನ್ನು ನಮ್ಗೆ ಅಕ್ಕಲ್ಕೋಟ್ಕೊಂದು ಹೋಗೋದೈತೆ ರೀ ಫ್ರೆಂಡ್ಸ, ಅಕ್ಕಲ್ಕೋಟೆ ದರ್ಶನ ಮಾಡೋದಿತ್ತು. ಅಣ್ಣ ಬಾಡಿಗೆ ಬಂದಿದ್ದ ಸಲ ನಾವು ನಿಂದ್ರಿಲ್ಲ ಅಲ್ಲಿ. ಗಾಣಗಾಪುರ ಒಂದು, ಅಕ್ಕಲಕೋಟ, ಚಿಣಮಗೇರಿ ಮೂರು ಆತು ಅಂತ ನಾವು ಅನ್ಕೊಂಡೆವು. ಬಟ್ ಅಕ್ಕಲಕೋಟೆ ಅಲ್ಲೇ ಇದು ಇಟ್ಟಿಗೆಲ್ಲಮ್ಮ ಸನಿ ಅದ ಅಂತ ಹೇಳ್ಕೆ ಬಂದಿದ್ದೇವೆ ದರ್ಶನಕ್ಕೆ. ಖುಷಿ ಐತ್ರಿ ಫ್ರೆಂಡ್ಸ್ ಅಲ್ಲಿ ದರ್ಶನ ಮಾಡಿದ್ದು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಇಲ್ಲಿ ನೋಡಿರಿ ಹೋಟೆಲ್ ಆಶೀರ್ವಾದ ಅಂತೇಳಿ ಅಂತ ಇಲ್ಲಿ ಧಾಬಾದಾಗ ಊಟ ಮಾಡ್ಬೇಕಂತ ನಿಂದ್ರಿದ್ದೆವು. ಬಟ್ ಯಾಕೇನು ಇವರು ನಮ್ಮ ಅಣ್ಣವ್ರು ಹೋಗಿ ಕೇಳ್ಕೊಂಬಂದರು, ಏನು ಅದ ಅಂತ ಇಲ್ಲಂದ್ರು ಏನಂದ್ರು ಗೊತ್ತಿಲ್ಲ, ಇಲ್ಲಿ ಬ್ಯಾಡ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರಿ. ಅಂದ್ರೆ ಇಲ್ಲಿ ಊಟ ಮಾಡ್ಬೇಕಂತ ನಿಂದ್ರಿಸಿದ್ರು, ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರು. ಆಯ್ತು ಅಂತ ಹೇಳಿ ಒಳಸಂಗೆ ಬಂದೇವು ರೀ. ಅಕ್ಕಲಕೋಟೆದೆಲ್ಲ ಮುಗಿಸಿ ಒಳಸಂಗೆ ಬಂದೆವು. ಮತ್ತು ಇಲ್ಲಿ ಧಾಬಾದಾಗ ಊಟ ಮಾಡ್ಸಕ್ಕೆ ಅಂತೇಳಿ ಕರ್ಕೊಂಬಂದಾರ ನೋಡಿರಿ. ಇದು ಒಳಸಂಗದಾಗ ಅದ ರೀ. ಅದು ಏನಂತಾರೆ ಗೇಲಂಗ್ಸಿ ಅಂತ ನೋಡಿರಿ ಹೋಟೆಲ್ ಹೆಸರು. ನಂಗೆ ಖುಷಿ ಐತ್ರಿ, ಯಾಕಂದ್ರೆ ಬ್ಯಾಡೆ ಅಂದಿದ್ರು ನಮ್ಮ ಅಣ್ಣಾಗ ಬ್ಯಾಡ ಅಂದಿದ್ದೆವು. ಎಲ್ರಿ ಒಂದು ತೊಲ್ ಬಜ್ಜಿ ತಿನ್ಸಪ್ಪ, ಯಾಕೆ ಬ್ಯಾಡ ಅಂತೇಳಿ ಅಂದೆವು. ಏ ಇರಲಿ ಖರ್ಚಾಗ ಕೈಲಿ ಆತು ನಡೀನಿ ನಡೀನಿ ಅಂತೇಳಿ ಕರ್ಕೊಂಡು ಹೋದ್ರು. ನಿಜವಾಗ್ಲೂ ಹೇಳ್ತೀನಿ ರೀ, ನಂಗೆ ಖುಷಿ ಐತ್ರಿ. ಬಟ್ ರೊಕ್ಕ ಖರ್ಚು ಮಾಡಬೇಡ ಅಂತೇಳಿ ನಮ್ಮ ಅಣ್ಣ ನಾ ಬೈದಿದ್ದ, ಯಾಕೆ ಖರ್ಚು ಮಾಡ್ತಿ ಖರ್ಚು ಮಾಡ್ತಿ, ಇರ್ಲಾಕ ಇರ್ಲಾಕ ತಿನ್ನಿರಿ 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 ಮಾಡಿದ್ರು. ನಾವು ಅಪ್ರೂಪಕ್ಕೆ ಬಂದೀವಲ್ಲ ರೀ ಫ್ರೆಂಡ್ಸ್, ಹಾಗೆ ತಿನ್ನಿರಿ ಅಂತೇಳಿ ಅಂತೇಳಿ ನಾವು ಬಂದೆವು. ನಮ್ಮ ಯಜಮಾನ್ರು ಒಬ್ರಿಗೆ ಮಿಸ್ ಮಾಡ್ಕೊಂಡೆವು, ಅವರೊಬ್ರು ಇದ್ರೆ ಚಲೋ ಆತಿತ್ತು ರೀ. ಇದು ಧಾಬಾದಾಗ ನೋಡಿರಿ ಫ್ರೆಂಡ್ಸ, ಹೋಟೆಲ್ನಾಗ ನಂಗೆ ನಿಜವಾಗ್ಲೂ ಖುಷಿ ಐತ್ರಿ. ಏನಂದ್ರೆ ಇನ್ನೊಂದು ಏನಂದ್ರೆ ಗೋಬಿ ಮಂಚೂರಿ ಅದು ಇದು ತಿನ್ಬೇಕಂತಂದ್ರೆ ನಾ ಗೋಬಿ ಮಂಚೂರಿ ರೈಸ್ ಅದು ಇತ್ತು, ಅದೇ ತಿನ್ಬೇಕಂದೆವು. ಬೇಡ ಅಂದರು. ಯಾವಾಗ ಬೇಕಾದ್ರೂ ಗೋಬಿ ಮಂಚೂರಿ ತಿಂತಲ್ಲ, ಈ ಸಲ ತಂದೂರಿ ರೊಟ್ಟಿ ಉಣ್ಣು ಅಂತಂದರು. ಖರೆ ಹೇಳ್ತೀನಿ ರೀ, ನಂಗೆ ತಂದೂರಿ ರೊಟ್ಟಿ ಬಕ್ಕುಳ್ದಿಂದ ಇತ್ತು ರೀ. ತಂದೂರಿ ರೊಟ್ಟಿ ಮತ್ತು ಪನ್ನೀರ್ ಬಾಜಿ ಉಣ್ಬೇಕು, ತಂದೂರಿ ರೊಟ್ಟಿ ಪನ್ನೀರ್ ಬಾಜಿ ಉಣ್ಬೇಕಂತೇಳಿ ಭಾಳ ಅಂದ್ರೆ ಭಾಳ ಇತ್ತು ರೀ. ನಮ್ಮ ಯಜಮಾನ್ರಿಗೆ ಹೇಳತ್ತೀರಿ ರೀ, ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ, ಹ್ಞೂ ಕರ್ಕೊಂಡು ಹೋಗ್ತೀನಿ ತಗೋ ಅಂತೇಳಿ ಅಂದಿದ್ರು. ಅವ್ರಿಗೂ ಟೈಮ್ ಸಿಕ್ಕಿದ್ದಿಲ್ಲ ರೀ. ನಾ ಫಸ್ಟ್ ಟೈಮ್ ನೋಡಿರಿ ಫ್ರೆಂಡ್ಸ ತಂದೂರಿ ತಂದೂರಿ ರೊಟ್ಟಿ ಉಣತ್ತಿದ್ದು. ಪನ್ನೀರ್ ಬಾಜಿ ಏನು ಉಣ್ತೀನಿ ರೀ, ತಂದೂರಿ ರೊಟ್ಟಿ ಉಣತ್ತಿದ್ದೆ ಫಸ್ಟ್ ಟೈಮ. ಕಂಡಾಪಟ್ಟಿ ಖುಷಿ ಐತ್ರಿ ಉಂಡಿದ್ದು. ನಿಜವಾಗ್ಲೂ ಹೇಳ್ತೀನಿ ರೀ ನಿಮಗೆ. ಅದು ಬ್ಯಾಡೆ ಅಂದಿದ್ದ, ಗೋಬಿ ಮಂಚೂರಿ ತಿನ್ಬೇಕಂದ್ರೆ ಇಲ್ಲೆಲ್ಲ ತಿನ್ನು ತಿನ್ನೋದ್ರೆಲ್ಲ ರೇಟ್ ಹೆಚ್ಚಿರ್ತದೆ ಬ್ಯಾಡ ಅಂತಂದಿದ್ದ. ಇಲ್ಲ ತಿನ್ನೋ ನೀ ಏನಾಗಲ್ಲ ಅಂತೇಳಿ ಅಂದರು. ತಂದೂರಿ ರೊಟ್ಟಿ ಎಲ್ಲರೂ ಎಷ್ಟು ಜನ ನೋಡಿರಿ, ನಾವು ಈ ಕಡೆ ನಾಲ್ಕು ಜನ ಕೂತಿದ್ದೆವು, ಆ ಕಡೆ ಅವ್ರು ಮೂರು ಜನ ಕೂತಿದ್ರು. ಎಲ್ಲರಿಗೆ ಎಲ್ಲರಿಗೆ ತಂದೂರಿ ರೊಟ್ಟಿನೇ ಹೇಳಿದ್ರು ಅವರು. ನಾವು ವಿರಾಜ್ ಒಲ್ಲ, ನಾ ಗೋಬಿ ಮಂಚೂರಿ ತಿಂತೀನಂದ. ಅವನೇನು ಬೇಡ, ಗೋಬಿ ಮಂಚೂರಿ ಯಾವಾಗ ಯಾವಾಗ ಭೀ ತಿಂತಿಲ್ಲ, ತಂದೂರಿ ರೊಟ್ಟಿ ತಿನ್ನು ಅಂತೇಳಿ ಅಂದೆ ಅವ್ನಿಗೆ ಭೀ. ಆಯ್ತು ತಗೋ ಮಮ್ಮಿ ಅಂತ ಹೇಳಿ ಎಲ್ಲ ಅವನು ತಂದೂರಿ ರೊಟ್ಟಿನೇ ತೊಗೊಂಡ. ಈ ಕಡೆ ನಾವು ನಾಲ್ಕು ಜನ ಕೂತಿದ್ದೇವೆ ರೀ. ಇಲ್ಲಿ ನಾವು ನಾಲ್ಕು ಜನ ಕೂತಿದ್ದೆವು. ನಮ್ಮ ಅಣ್ಣವ್ರು ಏನೂ ತಿನ್ನಪ್ಲೆ ಇದ್ದಿದ್ದಿಲ್ಲ ರೀ ಅವರು. ಯಾಕಂತಂದ್ರೆ ಅವ್ರು ಏನೂ ನಡೆಯಲ್ಲ ರೀ ಹೊರಗೆ. ಇನ್ನೊಬ್ರು ಸ್ವಾಮಿ ಅಣ್ಣ ಬಂದಿರಲ್ಲ ರೀ, ಅವರು ನಡೆಯಲ್ಲ, ನಮ್ಮ ಅಣ್ಣ ಭೀ ನಡೆಯಲ್ಲ, ಅವ ರವಿ ಸ್ವಾಮಿ ಭೀ ನಡೆಯಲ್ಲ ರೀ. ಅವ್ರೇನೂ ತಿನ್ನಪ್ಲೆ ಇದ್ದಿದ್ದಿಲ್ಲ ರೀ. ಸೊ ನಮ್ಮ ಜೊತೆ ಬಂದ ಹಿಡ್ದು ಬರೀ ನೀರಿನ ಬಾಟ್ಲಿ ಎಲ್ಲರೇ ಹಿಂಗೆ ಹಾಲು ಇಟ್ಟು ಇಟ್ಟೆ ಕುಡ್ದಾರೆ ಅವರು. ಅವ್ರು ಏನೂ ತಿಂದಿಲ್ಲ ರೀ ಹೊರಗೆ, ಏನೂ ಉಳ್ಳಕ್ಕೂ ಹೋಗಿಲ್ಲ, ಏನೂ ತಿನ್ಲಕ್ಕೂ ಹೋಗಿಲ್ಲ. ನಮ್ಮ ಸಲಿಂದ ಅವ್ರು ಹೋಟೆಲ್ ಕರ್ಕೊಂಡು ಹೋಗಿದ್ರು ರೀ. ಅವ್ರೇನು ವಲ್ಲ ಅಂತೇಳಿ ಅಂದರು. ಅವ್ರು ನಡೆಯಲ್ನವ್ರು ತಿನ್ಲಕ್ಕ ಬರೀ ಮೈ ತೊಗೊಂಡು ಪೂಜೆ ಮಾಡೋದು ಅಷ್ಟೇ ರೀ. ಒಲ್ಲೆ ಅಂತೇಳಿ ಅಂದರು. ಆಯ್ತು ತಗೋರಪ್ಪ ಅಂತೇಳಿ ಅಂದೆವು. ಸೊ ನಾವು ಉಂಡೇವು ರೀ, ಮಸ್ತ್ ಖುಷಿ ಆಯಿತು. ನಮ್ಮ ಪಿಲಿಗೂ ಖುಷಿ ಆಯಿತು. ಬ್ಯಾಡ ಅಂದ್ರೆ ಮತ್ತೆ ಮ್ಯಾಗ ಒಂದು ಐಸ್ ಕ್ರೀಮ್ ಇಸ್ಕೊಟ್ಟೆವು ರೀ. ಅಲ್ರಿ ಅದಂತೂ ನಮಗಂತೂ ಇಲ್ಲ, ತಂದೂರಿ ರೊಟ್ಟಿ ಮತ್ತು ಭಾಜಿ ಚೆನ್ನಾಗಿತ್ತು ರೀ. ನಮ್ಗೆ ಯಾಕೋ ಅನ್ನ ಬ್ಯಾಳೆ ಇಷ್ಟ ಆಗಲಿಲ್ಲ ರೀ. ಎಲ್ಲ ಸಕ್ರೆ ಸಕ್ರೆ ಇಷ್ಟ ಆಗಲಿಲ್ಲ, ಅನ್ನ ಬ್ಯಾಳೆ ಇಷ್ಟ ಆಗಲಿಲ್ಲ ರೀ. ತಂದೂರಿ ರೊಟ್ಟಿ ಪಲ್ಯ ಇಷ್ಟ ಆಯಿತು. ಐಸ್ ಐಸ್ ಕ್ರೀಮ್ ಬ್ಯಾಡ ಅಂದೆವು. ಥಂಡಿದಿಂದ ಬ್ಯಾಡ್ರಿ ಬ್ಯಾಡ್ರಿ ಅಂತೇಳಿ ಅಂದ್ರು ಕೇಳಿಲ್ಲ ರೀ. ಇಲ್ಲ ಇಲ್ಲ ಮ್ಯಾಗ ತಿನ್ಬೇಕು ಐಸ್ ಕ್ರೀಮ್ ಅದು ಇದು ಅಂತೇಳಿ ಅಂದರು. ಬ್ಯಾಡ ಅಂದ್ರೆ ಕೇಳಿಲ್ಲ. ಬಿಲ್ ನೋಡಿರಿ ಒಂಬೈನೂರ ಐವತ್ತು ಅಂದ್ರೆ ಟೋಟಲ್ ಹಜಾರ್ ರೂಪಾಯಿ ಆದಂಗೆ ನೋಡಿರಿ. ಒಂದು ಸಾವಿರ ರೂಪಾಯಿ ರೀ ಬಿಲ್ಲ. ನನ್ನ ಜೀವನದಾಗ ಫಸ್ಟ್ ಟೈಮ್ ಹೋಟೆಲ್ನಾಗ ಇಷ್ಟೊಂದು ಬಿಲ್ ಮಾಡಿ ಊಟ ಮಾಡಿದ್ದು. ಎಲ್ಲರದು ಕೂಡಿನೇ ಬಂದದ ರೀ ಹಜಾರ್ ರೂಪಾಯಿ, ಒಂದು ಸಾವಿರ ರೂಪಾಯಿ ಬಿಲ್ ಆಗ್ಯದ. ಸೊ ಕಮೆಂಟ್ ಹಾಕ್ರಿ, ನಮ್ಮ ಬಿಲ್ ಆಗ್ಯದ ಎಷ್ಟು ಆಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ, ಖುಷಿ ಆಗ್ತದ. ನಾವರ ಸಾವಿರ ರೂಪಾಯಿ ಆಗ್ಯದ ನೋಡಿರಿ ಇಲ್ಲಿ. ಈ ಕಡೆ ಇವರು ಜೀರಾ ಸೋಡಾ ಮಣ್ಣ ಮಸಿ ಏನಾರ ಕುಡ್ಲಿಕತ್ತಿರ ಅವರು. ಜೀರಾ ಸೋಡಾ ಅದು ಕುಡ್ಲಿಕತ್ತಾರ ನೋಡ್ರಿ ಈಗ. ಇವ್ರಿಗೆಲ್ಲರಿಗೂ ಒಂದೊಂದು ಐಸ್ ಕ್ರೀಮ್. ನಮ್ಮ ಪಿಲಿನ ಉಳ್ಳಕತ್ತೀಳಿ. ಆಕಿಗೆ ಸಾಕಾಗಿಬಿಟ್ಟಿತ್ತು ರೀ ಊಟ ಫುಲ್. ಆಕಿ ಒಲ್ಲಲ್ಲಕತ್ತಿಳು. ಐಸ್ ಕ್ರೀಮ್ ಅನ್ನ ಫುಲ್ ಎಲ್ಲ ಇದಾಗ್ಬಿಟ್ಟಿತ್ತು ಆಕಿ, ಅದಕ್ಕೆ ಒಲ್ಲಲ್ಲತ್ತಿಳು. ಸೊ ಎಲ್ಲ ನಾಷ್ಟ ಗೀಷ್ಟ ಮಾಡಿದೆ, ಊಟ ಗೀಟ ಮಾಡಿದೆ ರೀ ಫ್ರೆಂಡ್ಸ. ಇವಾಗ ಮನೆಗೆ ಹೊಂಟಿದ್ದೇವೆ ರೀ. ಇವತ್ತಿನ ವೀಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಅದು ಗಣಗಾಪುರಕ್ಕೆ ಹೋಗಿದ್ದು ವ್ಲಾಗ ಏನೋ ಪ್ರಾಬ್ಲಮ್ ಆಗ್ಯದ ರೀ, ಬಟ್ ಅದು ಚೆಕ್ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಇದು ಇವಾಗ ಈಗ ಸದ್ಯಕ್ಕೆ ಅಪ್ಲೋಡ್ ಮಾಡ್ತೀನಿ ರೀ. ಅಂದ್ರೆ ಇವಾಗ ನಾ ಎಡಿಟಿಂಗ್ ಮಾಡತ್ತೀನಿ ನೋಡಿರಿ. ಇದು ಈಗ ಒಂದು ಗಂಟೆದಾಗ ಬರ್ತದೆ ರೀ ನಿಮ್ಮ ಮುಂದೆ. ಸೊ ಅದು ಗಣಗಾಪುರಕ್ಕೆ ಹೋಗಿದ್ದು ಮಾಡ್ತೀನಿ ರೀ. ಅದು ಮಿನಿಮಮ್ ಎರಡು ಸಲ ಅಪ್ಲೋಡ್ ಮಾಡಿದ್ರಿ. ಏನು ಪ್ರಾಬ್ಲಮ್ ಆಗ್ಯದ, ಬರೀ ಡಿಲೀಟ್ ಎಲ್ಲತ್ತದ. ಅದೊಂದು ಬೇಜಾರು ಅಂದ್ರೆ ಬೇಜಾರಾಯಿತು. ಸೊ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಬಾಯ್ ರೀ, ಮತ್ತೆ ನಿಮ್ಮ ವ್ಲಾಗ್ ಸಿಗಮ್ರಿ.